What a joy it is to be in the presence of the Lord this morning.
ಈ ಮುಂಜಾನೆ ದೇವರ ಸನ್ನಿಧಿಯಲ್ಲಿರುವಂಥದ್ದು ಎಷ್ಟು ಸಂತೋಷಕರವಾಗಿದೆ ಅಲ್ಲವೇ?
Jesus is alive, amen?
ಏಸು ಜೀವಂತನಾಗಿದ್ದಾನೆ, ಆಮೆನ್.
And he is working in us.
ಆತನು ನಮ್ಮಲ್ಲಿ ಕೆಲಸ ಮಾಡುತ್ತಿದ್ದಾನೆ.
According to this year's promise given by God to my father, Dr. Paul Dhinakaran,
ಈ ವರ್ಷ ನನ್ನ ತಂದೆ ಡಾಕ್ಟರ್ paul dhinakaran ರವರಿಗೆ ದೇವರು ಕೊಟ್ಟ ವಾಗ್ದಾನ ವಚನದ ಪ್ರಕಾರ,
this year, as you delight in the joy of the Lord,
ಈ ವರ್ಷ ನೀವು ದೇವರಲ್ಲಿ ಸಂತೋಷಿಸುವಾಗ
God will make you ride and triumph in the heights of the land.
ನಿಮ್ಮ ದೇಶದ ಉನ್ನತವಾದ ಪ್ರದೇಶಕ್ಕೆ ನಡೆಸಿ ನೀವು ಜಯ ಹೊಂದುವಂತೆ ಆತನು ಮಾಡುವನು.
Today, I want to talk to you about how God cares for us.
ಇಂದು ನಾನು ದೇವರು ಹೇಗೆ ನಮ್ಮ ಬಗ್ಗೆ ಚಿಂತಿಸುತ್ತಾನೆ ಎಂಬ ವಿಷಯದ ಬಗ್ಗೆ ನಿಮ್ಮೊಂದಿಗೆ ಮಾತನಾಡಲಿದ್ದೇನೆ.
When we see the different characteristics of God,
ನಾವು ನಮ್ಮ ದೇವರ ಬೇರೆ ಬೇರೆ ಸ್ವಭಾವಗಳನ್ನು ಗಮನಿಸುವುದಾದರೆ,
one of his most important characteristics is
ಆತನ ಮುಖ್ಯ ಸ್ವಭಾವವೆಂದರೆ
that God is compassionate.
ನಮ್ಮ ದೇವರು ಕರುಣೆಯುಳ್ಳ ದೇವರು.
In Psalm 103:13, we see,
ಕೀರ್ತನೆಗಳು 103:13 ವಚನದಲ್ಲಿ ಹೀಗೆ ನೋಡುತ್ತೇವೆ.
as a father has compassion on his children,
ಅಲ್ಲಿ ಬರೆಯಲ್ಪಟ್ಟಿದೆ, ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ
so the Lord has compassion on those who fear him.
ಯೆಹೋವನು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನು ಕನಿಕರಿಸುತ್ತಾನೆ ಎಂದು.
Today, you have all come seeking Jesus
ಇಂದು ನೀವೆಲ್ಲರೂ ಯೇಸುವನ್ನು ಅರಸುತ್ತಾ ಇಲ್ಲಿ ಕೂಡಿ ಬಂದವರಾಗಿದ್ದೀರಿ,
because of your love for him.
ನಿಮಗೆ ಆತನಲ್ಲಿರುವ ಪ್ರೀತಿಯಿಂದಾಗಿ.
Because you fear the Lord, you have come to sit at his feet.
ನೀವು ದೇವರಿಗೆ ಭಯಪಡುವವರಾದ್ದರಿಂದ ಆತನ ಸನ್ನಿಧಿಯಲ್ಲಿ ಕುಳಿತುಕೊಳ್ಳುವುದಕ್ಕಾಗಿ ಬಂದಿದ್ದೀರಿ.
Today, the Lord is compassionate upon you.
ಇಂದು ದೇವರು ನಿಮ್ಮ ಮೇಲೆ ಕನಿಕರಪಟ್ಟಿದ್ದಾನೆ.
You may have come with so much of anxiety, so much of fear.
ಇಂದು ನೀವು ಬಹಳ ಆತಂಕದಿಂದ, ಬಹಳ ಭಯದಿಂದ ಇಲ್ಲಿ ಕೂಡಿ ಬಂದವರಾಗಿರಬಹುದು.
Maybe you have sickness, you have sorrow, you have failure, you have grief.
ನಿಮ್ಮಲ್ಲಿ ರೋಗವಿರಬಹುದು, ದುಃಖ ಅಥವಾ ಯಾವುದಾದರೂ ಕೊರಗು ಇರಬಹುದು, ಅಥವಾ ಯಾವುದಾದರೂ ಸೋಲನ್ನು ಕಂಡಿರಬಹುದು.
But God says
ಆದರೆ ದೇವರು ಹೇಳುತ್ತಾನೆ
in 1 Peter 5:7,
1 ಪೇತ್ರ 5:7ರಲ್ಲಿ,
cast all your anxiety on him
ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ,
because he cares for you.
ಯಾಕಂದರೆ ಆತನು ನಿಮ್ಮ ಬಗ್ಗೆ ಚಿಂತಿಸುತ್ತಾನೆ.
He says, cast your burdens on me.
ನಿಮ್ಮ ಚಿಂತಾಭಾರವನ್ನು ನನ್ನ ಮೇಲೆ ಹಾಕಿರಿ.
Cast your sickness, give it all to me.
ನೀವು ಅನುಭವಿಸುತ್ತಿರುವ ರೋಗವನ್ನೆಲ್ಲ ನನ್ನ ಮೇಲೆ ಹಾಕಿರಿ.
Your sorrow, your grief on me.
ನಿಮ್ಮ ಕೊರಗನ್ನು, ದುಃಖವನ್ನು ನನ್ನ ಮೇಲೆ ಹಾಕಿರಿ.
Every fear of the future on me.
ಭವಿಷ್ಯದ ಭಯವನ್ನು ಕೂಡ ನನ್ನ ಮೇಲೆ ಹಾಕಿರಿ.
Fear of death on me.
ಮರಣದ ಭಯವನ್ನು ನನ್ನ ಮೇಲೆ ಹಾಕಿರಿ.
I will care for you.
ನಾನು ನಿನ್ನ ಬಗ್ಗೆ ಚಿಂತಿಸುವೆನು.
He cares for us because He is so compassionate towards us.
ಆತನು ನಮ್ಮ ಬಗ್ಗೆ ಚಿಂತಿಸುತ್ತಾನೆ, ಯಾಕಂದರೆ ಆತನು ಕರುಣೆಯುಳ್ಳ ದೇವರಾಗಿದ್ದಾನೆ.
Today, your heart may be broken.
ಇಂದು ನಿಮ್ಮ ಮನಸ್ಸು ಮುರಿಯಲ್ಪಟ್ಟಿರಬಹುದು.
You may say, nobody knows what I'm going through.
ನಾನು ಎಂಥ ನೋವಿನಿಂದ ಹಾದು ಹೋಗುತ್ತಿದ್ದೇನೆ ಎಂದು ಯಾರಿಗೂ ತಿಳಿಯದು ಎಂದು ನೀವು ಹೇಳುತ್ತಿರಬಹುದು.
But when you tell Jesus,
ಆದರೆ ಯೇಸುವಿಗೆ ಇದನ್ನು ಹೇಳುವುದಾದರೆ
He will turn your sorrow into joy.
ಆತನು ನಿಮ್ಮ ದುಃಖವನ್ನು ಆನಂದವಾಗಿಸುವನು.
When you tell your friends, they can only say, I'll pray for you, sister.
ನೀವು ನಿಮ್ಮ ಮಿತ್ರರಲ್ಲಿ ಇದನ್ನು ಹೇಳುವುದಾದರೆ ಅವರು ಹೇಳಬಹುದು, ನಾನು ನಿನಗಾಗಿ ಪ್ರಾರ್ಥಿಸುತ್ತೇನೆ ಸಹೋದರಿ.
Or they may say, oh, I'll think about it and tell you later.
ಅಥವಾ ಹೇಳಬಹುದು, ನಾನು ಇದರ ಬಗ್ಗೆ ಯೋಚಿಸಿ ನಂತರ ನಿಮಗೆ ತಿಳಿಸುತ್ತೇನೆ.
They may say, I'll be there for you.
ಅವರು ಹೇಳಬಹುದು, ನಾನು ನಿಮಗಾಗಿ ಇರುತ್ತೇನೆ ಎಂದು.
But in the most critical time, they won't be there anywhere to be found.
ಆದರೆ ನಿಮ್ಮ ಕಷ್ಟಕಾಲದಲ್ಲಿ ನೀವು ಹುಡುಕಿದಾಗ ಯಾರನ್ನೂ ಕಾಣಲಾರಿರಿ.
But God says, I will care for you.
ಆದರೆ ದೇವರು ಹೇಳುತ್ತಿದ್ದಾನೆ, ನಾನು ನಿನ್ನ ಬಗ್ಗೆ ಚಿಂತಿಸುತ್ತೇನೆ.
I will take care of your needs.
ನಿಮ್ಮ ಅಗತ್ಯಗಳನ್ನು ನಾನು ನೋಡಿಕೊಳ್ಳುತ್ತೇನೆ.
Because He is the only one who knows what you need.
ಯಾಕಂದರೆ ಆತನೊಬ್ಬನಿಗೇ ತಿಳಿದಿದೆ ನಿಮ್ಮ ಅಗತ್ಯವೇನು ಎಂದು.
So how does God care for us?
ದೇವರು ನಮ್ಮ ಬಗ್ಗೆ ಹೇಗೆ ಚಿಂತಿಸುತ್ತಾನೆ?
He shows that He cares by answering our prayers.
ಆತನು ನಮ್ಮ ಬಗ್ಗೆ ಚಿಂತಿಸುತ್ತಾನೆ ಎಂದು ತೋರಿಸಲು ಆತನು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುತ್ತಾನೆ.
In Matthew 7, 7 to 11, we see,
ಮತ್ತಾಯ 7:7-11 ವಚನದಲ್ಲಿ ಹೀಗೆ ನೋಡುತ್ತೇವೆ,
ask and it will be given to you.
ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು,
Seek and you will find.
ಹುಡುಕಿರಿ ನಿಮಗೆ ಸಿಕ್ಕುವುದು,
Knock and the door will be opened to you.
ತಟ್ಟಿರಿ ನಿಮಗೆ ತೆರೆಯುವುದು.
For everyone who asks receives,
ಯಾಕಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು,
and the one who seeks finds,
ಹುಡುಕುವವನಿಗೆ ಸಿಕ್ಕುವುದು,
and to the one who knocks, the door will be opened.
ತಟ್ಟುವವನಿಗೆ ತೆರೆಯುವುದು.
Which of you, if your son asks for bread, will give him a stone?
ನಿಮ್ಮಲ್ಲಿ ಯಾವನಾದರೂ ರೊಟ್ಟಿ ಕೇಳುವ ಮಗನಿಗೆ ಕಲ್ಲನ್ನು ಕೊಡುವನೇ?
Or if he asks for a fish, will you give him a snake?
ಮೀನು ಕೇಳಿದರೆ ಹಾವನ್ನು ಕೊಡುವನೇ?
If you then, though you are evil,
ಹಾಗಾದರೆ ಕೆಟ್ಟವರಾದ ನೀವು
know how to give good gifts to your children,
ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ
How much more will your Father in heaven give good gifts to those who ask him?
ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವನಿಗೆ ಎಷ್ಟೋ ಹೆಚ್ಚಾಗಿ ಕೊಡುವನಲ್ಲವೇ?
Today, your Father, your Jesus, wants you to ask him.
ಇಂದು ನಿಮ್ಮ ತಂದೆಯಾದ ಯೇಸುವು ಹೇಳುತ್ತಿದ್ದಾನೆ, ಬೇಡಿಕೊಳ್ಳಿರಿ.
Many times we may say, oh, God knows.
ಅನೇಕ ವರ್ತಿ ನೀವು ಹೇಳಬಹುದು, ದೇವರಿಗೆ ಎಲ್ಲವೂ ತಿಳಿದಿದೆ ಎಂದು.
I don't need to waste my time in praying.
ಪ್ರಾರ್ಥಿಸುತ್ತಾ ನನ್ನ ಸಮಯವನ್ನು ವ್ಯರ್ಥ ಮಾಡುವ ಅಗತ್ಯವಿಲ್ಲ.
Oh, I'm too busy with my problems. I don't have time to ask God.
ನನ್ನ ತೊಂದರೆಗಳಲ್ಲಿಯೇ ನಾನು ವ್ಯಸ್ತನಾಗಿದ್ದೇನೆ, ಪ್ರಾರ್ಥಿಸಲು ನನಗೆ ಸಮಯವಿಲ್ಲ ಎಂದು ನೀವು ಹೇಳುತ್ತಿರಬಹುದು.
Or we may say, God has bigger problems than my problem.
ದೇವರಿಗೆ ಪರಿಹರಿಸಲು ನನ್ನ ತೊಂದರೆಗಿಂತ ದೊಡ್ಡದಾದ ತೊಂದರೆ ಇರಬಹುದು ಎಂಬುದಾಗಿ ನೀವು ಅನಿಸುತ್ತಿರಬಹುದು.
No, my friends.
ಇಲ್ಲ ಸ್ನೇಹಿತರೆ,
He wants you to ask without doubting.
ನೀವು ಅನುಮಾನ ಪಡದೆ ಬೇಡಿಕೊಳ್ಳಬೇಕೆಂದು ದೇವರು ಬಯಸುತ್ತಾನೆ.
In James 1:6, we say, when you ask, you must believe and not doubt.
ಯಾಕೋಬ 1:6ರಲ್ಲಿ ಹೀಗೆ ನೋಡುತ್ತೇವೆ, ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟು ಬೇಡಿಕೊಳ್ಳಬೇಕು.
We have confidence that whatever we ask, He will give.
ನಾವು ದೇವರ ಚಿತ್ತಾನುಸಾರವಾಗಿ ಏನನ್ನಾದರೂ ಬೇಡಿಕೊಳ್ಳುವುದಾದರೆ ಆತನು ಅದನ್ನು ಕೊಡುವನು ಎಂಬ ಧೈರ್ಯ ನಮಗುಂಟು.
So don't be stingy in asking anything.
ಆದ್ದರಿಂದ ಬೇಡಿಕೊಳ್ಳುವುದರಲ್ಲಿ ಜಿಪುಣತನ ಮಾಡಬೇಡಿರಿ.
When you go and ask your parents for something, will they only give you half a thing?
ನೀವು ನಿಮ್ಮ ಹೆತ್ತವರ ಬಳಿ ಹೋಗಿ ನಿಮಗೆ ಬೇಕಾದದನ್ನು ಕೇಳಿದಾಗ ಅವರು ಅರ್ಧವನ್ನೇ ಕೊಡುವರೋ?
No, my dear friends.
ಇಲ್ಲ ನನ್ನ ಸ್ನೇಹಿತರೇ.
In the same way, God will give you more than what you ask,
ಇದೇ ರೀತಿಯಲ್ಲಿ ದೇವರು ನಿಮಗೆ ಬೇಡಿಕೊಳ್ಳುವುದಕ್ಕಿಂತಲೂ ಹೆಚ್ಚಾಗಿ ದಯಪಾಲಿಸುವನು.
because He knows what you need.
ನಿಮ್ಮ ಅಗತ್ಯವೇನು ಎಂಬುದಾಗಿ ಆತನಿಗೆ ತಿಳಿದಿದೆ.
You will have the confidence to say, my Father will take care of me.
ನನ್ನ ತಂದೆ ನನಗಾಗಿ ಚಿಂತಿಸುತ್ತಾನೆ ಎಂಬುದಾಗಿ ಹೇಳಲು ನೀವು ಧೈರ್ಯಗೊಳ್ಳುತ್ತೀರಿ.
Secondly, God shows us that He cares for us by providing us with material blessings.
ಎರಡನೆಯದಾಗಿ, ದೇವರು ನಮ್ಮ ಬಗ್ಗೆ ಚಿಂತಿಸುವಂತೆ ಆತನು ನಮಗೆ ವಸ್ತುರೂಪದ ಆಶೀರ್ವಾದಗಳನ್ನು ನೀಡುತ್ತಾನೆ.
He promises in Philippians 4:19, we see that, and this same God who takes care of me will supply all your needs from His glorious riches,
Philippi 4:19ರಲ್ಲಿ ವಾಗ್ದಾನ ಮಾಡಿರುವಂತೆ ನಮ್ಮ ಅಗತ್ಯಗಳನ್ನು ಪೂರೈಸುವ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ಒದಗಿಸುವನು.
which have been given to us in Christ Jesus.
ಹೌದು, ಇದು ಕ್ರಿಸ್ತ ಯೇಸುವಿನ ಮೂಲಕ ನಮಗಾಗಿ ಕೊಡಲ್ಪಟ್ಟಿದೆ.
And in Matthew 6:32, we see,
ಮತ್ತು ಮತ್ತಾಯ 6:32ರಲ್ಲಿ ಹೀಗೆ ನೋಡುತ್ತೇವೆ,
your heavenly Father knows that you need.
ನಿಮಗೆ ಏನೆಲ್ಲ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿದಿದೆಯಷ್ಟೇ ಎಂಬುದಾಗಿ ಬರೆಯಲ್ಪಟ್ಟಿದೆ.
In the previous verse, we see, don't worry about what you will eat, what you will drink, what you will wear.
ಹಿಂದಿನ ವಚನದಲ್ಲಿ ತಿಳಿಸಿರುವಂತೆ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಏನು ಹೊದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ.
God knows what you need.
ನಿಮಗೆ ಏನು ಬೇಕೆಂದು ದೇವರಿಗೆ ತಿಳಿದಿದೆ.
In Luke 12:24, we see that he takes care of even the birds of the sky.
ಲೂಕ 12:24ನೇ ವಚನದಲ್ಲಿ ನೋಡುತ್ತೇವೆ, ಆತನು ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡಿಕೊಳ್ಳುತ್ತಾನೆ. ಹೌದು, ಹಕ್ಕಿಗಳನ್ನು ಆತನೇ ಸಾಕಿ ಸಲಹುತ್ತಾನೆ.
God feeds them,
ಅವುಗಳಿಗೆ ಆಹಾರವನ್ನು ಕೊಡುತ್ತಾನೆ.
provides for even the birds.
ಹಕ್ಕಿಗಳಿಗೂ ಕೂಡ ಒದಗಿಸುವಾತನಾಗಿದ್ದಾನೆ.
How much more valuable are you?
ಇದಕ್ಕಿಂತ ನೀವು ಹೆಚ್ಚಿನವರಲ್ಲವೇ?
He created you to have a relationship with you.
ನಿಮ್ಮೊಂದಿಗೆ ಉತ್ತಮ ಸಂಬಂಧ ಹೊಂದಿರಲು ಆತನು ನಿಮ್ಮನ್ನು ಸೃಷ್ಟಿ ಮಾಡಿದನು.
How much more will he take care of you, my dear friend?
ಹಾಗಾದರೆ ನಿಮ್ಮನ್ನು ಎಷ್ಟೋ ಹೆಚ್ಚಾಗಿ ನೋಡಿಕೊಳ್ಳುವವನಲ್ಲವೇ ನನ್ನ ಸ್ನೇಹಿತರೇ?
Not only does the Bible promise this, we see God doing this in action.
ಇದನ್ನು ನಾವು ಸತ್ಯವೇದದಲ್ಲಿ ಕೇವಲ ವಾಗ್ದಾನವಾಗಿ ನೋಡುತ್ತಿಲ್ಲ, ಆತನ ಕ್ರಿಯೆಯಲ್ಲಿಯೂ ನೋಡುತ್ತಿದ್ದೇವೆ.
We see in Mark 6, when Jesus was preaching, he fed all the 5,000 with just 2 fish and 5 loaves of bread.
Mark 6ನೇ ಅಧ್ಯಾಯದಲ್ಲಿ ನೋಡುವಂತೆ ಯೇಸು ಕೇವಲ 5 ರೊಟ್ಟಿ 2 ಮೀನುಗಳಿಂದ 5,000 ಜನರಿಗೆ ಉಣಬಡಿಸಿದನು ಎಂಬುದಾಗಿ ನೋಡುತ್ತೇವೆ.
When he knew that they hadn't eaten, he wanted to take care of them.
ಅವರಿಗೆ ಊಟ ಮಾಡಲು ಏನೂ ಇಲ್ಲ ಎಂಬುದಾಗಿ ಆತನಿಗೆ ಕಂಡು ಬಂದಾಗ ಆತನು ಅವರ ಕಾಳಜಿಯನ್ನು ವಹಿಸಿದನು.
He never wanted to leave them just like that.
ಅವರನ್ನು ಹಾಗೆ ಬಿಟ್ಟು ಬಿಡಲು ಬಯಸಲಿಲ್ಲ.
Yes, God is compassionate.
ಹೌದು, ನಮ್ಮ ದೇವರು ಕರುಣಾಮಯಿಯಾಗಿದ್ದಾನೆ.
And through his compassion, he cares for us.
ಆತನ ಕರುಣೆಯಿಂದಲೇ ಆತನು ನಮ್ಮ ಬಗ್ಗೆ ಚಿಂತಿಸುವಾತನಾಗಿದ್ದಾನೆ.
This happened in the life of a dear sister.
ಈ ಸಂಗತಿ ಒಂದು ಸ್ತ್ರೀಯ ಜೀವಿತದಲ್ಲಿಯೂ ನಡೆಯಿತು.
Her name is Evangeline, and she is from Chennai.
ಅವರ ಹೆಸರು ಇವಾಂಜಲಿನ್, ಅವರು ಚೆನ್ನೈನವರಾಗಿದ್ದಾರೆ.
Since the year 2000, she has been connected to the Jesus Calls ministry through the various different blessing plans.
2000ನೇ ಇಸವಿಯಿಂದ ಅವರು ಏಸು ಕರೆಯುತ್ತಾನೆ ಸೇವೆಗೆ ಪಾಲುದಾರರಾಗಿದ್ದಾರೆ, ಬೇರೆ ಬೇರೆ ಆಶೀರ್ವಾದ ಯೋಜನೆಗಳಡಿಯಲ್ಲಿ.
Her younger son, Benjamin,
ಅವರ ಸಣ್ಣ ಮಗ ಬೆಂಜಮಿನ್
was struggling to get a job.
ಅವನು ಕೆಲಸವನ್ನು ಪಡೆಯುವುದಕ್ಕಾಗಿ ಕಷ್ಟಪಡುತ್ತಾ ಇದ್ದನು.
He applied to many places but did not succeed.
ಅನೇಕ ಕಡೆಗಳಿಗೆ ಅರ್ಜಿಯನ್ನು ಹಾಕಿದರೂ ಕೂಡ ಫಲದಾಯಕವಾಗಲಿಲ್ಲ.
His resume wasn't shortlisted anywhere, and he wasn't called for any interviews.
ಅವನ ರೆಸ್ಯೂಮೆ ಎಲ್ಲಿಯೂ ಕೂಡ ಆಯ್ಕೆಯಾಗಲಿಲ್ಲ. ಆದ್ದರಿಂದ ಆತನನ್ನು ಸಂದರ್ಶನಕ್ಕೆ ಕರೆಯಲಾಗಲಿಲ್ಲ.
He was very heartbroken because of all the efforts that he had been taking and all the efforts failing.
ಅವನು ಎಷ್ಟು ಪ್ರಯಾಸಪಟ್ಟರೂ ಆಗದೇ ಹೋದ ಕಾರಣ ಅವನು ಮನಮುರಿದವನಾಗಿದ್ದನು. ಅವನ ಪ್ರಯತ್ನವೆಲ್ಲವೂ ವಿಫಲವಾಗುತ್ತಿತ್ತು.
In this situation, they sponsored Jesus Calls TV program.
ಇಂಥ ಪರಿಸ್ಥಿತಿಯಲ್ಲಿ ಅವರು ಯೇಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದರು.
And during the program, while it was being telecasted, Dr. Paul Dhinakaran was praying for them,
ಈ ಕಾರ್ಯಕ್ರಮವು ಪ್ರಸಾರವಾದಾಗ ಡಾಕ್ಟರ್ paul dhinakaran ರವರು ಅವರಿಗಾಗಿ ಪ್ರಾರ್ಥಿಸಿದರು.
for him to especially get a job.
ಅವನಿಗೆ ಕೆಲಸ ದೊರಕುವುದಕ್ಕಾಗಿ ಅವರು ವಿಶೇಷವಾಗಿ ಪ್ರಾರ್ಥಿಸಿದರು.
He prayed on a Saturday,
ಶನಿವಾರ ಅವರು ಪ್ರಾರ್ಥಿಸಿದ್ದರು.
and the following Tuesday, he got a call from a company which he hadn't even applied to.
ಅದರ ಮುಂದಿನ ಮಂಗಳವಾರ ದಿನದಲ್ಲಿ ಅವನು ಅರ್ಜಿಯೇ ಹಾಕಿರದ ಸ್ಥಳದಿಂದ ಆತನಿಗೆ ಕರೆ ಬಂದಿತು.
Among more than 16,000 applicants all over India,
ಅಲ್ಲಿಗೆ ಭಾರತದಾದ್ಯಂತ 16,000 ಅರ್ಜಿಗಳು ಬಂದಿದ್ದರೂ ಕೂಡ
only 100 applicants were selected for the post.
ಕೇವಲ 100 ಅರ್ಜಿಗಳನ್ನು ಮಾತ್ರ ಆಯ್ಕೆ ಮಾಡಲಾಗಿತ್ತು.
And he was one among those 100.
ಮತ್ತು ಈತನು 100ರಲ್ಲಿ ಒಬ್ಬನಾಗಿದ್ದನು.
It's the world's second largest company.
ಅದು ಪ್ರಪಂಚದ ಎರಡನೇ ದೊಡ್ಡ ಕಂಪನಿಯಾಗಿತ್ತು.
God opened the doors for him and he attended the interview.
ದೇವರು ಅವನಿಗಾಗಿ ಬಾಗಲನ್ನು ತೆರೆದನು ಮತ್ತು ಸಂದರ್ಶನವನ್ನು ಮಾಡಲಾಯಿತು.
And he was miraculously selected and he got the appointment order.
ಅದ್ಭುತವಾಗಿ ಅವನು ಆಯ್ಕೆಯಾದನು ಮತ್ತು ಅವನಿಗೆ ನೇಮಕಾತಿ ಆದೇಶವೂ ಕೂಡ ಬಂದಿತು.
God blessed him more than what he had expected in his mind.
ಅವನು ನೆನೆಸಿದ್ದಕ್ಕಿಂತಲೂ ಹೆಚ್ಚಾಗಿ ದೇವರು ಅವನನ್ನು ಆಶೀರ್ವದಿಸಿದ್ದನ್ನು ನೋಡುತ್ತೇವೆ.
They put all their trust in God.
ಅವರು ಸಂಪೂರ್ಣವಾಗಿ ದೇವರಲ್ಲಿಯೇ ಭರವಸೆಯನ್ನು ಇಟ್ಟಿದ್ದರು.
God knows what I need.
ದೇವರಿಗೆ ತಿಳಿದಿದೆ ನಮಗೆ ಏನು ಬೇಕೆಂದು,
And God knows when I need it.
ನಮಗೆ ಯಾವಾಗ ಬೇಕೆಂದು ಆತನಿಗೇ ತಿಳಿದಿದೆ.
God blessed him and lifted him up more than what he could have imagined for himself.
ಅವನು ತನ್ನ ಬಗ್ಗೆ ಯೋಚಿಸುವುದಕ್ಕಿಂತಲೂ ಹೆಚ್ಚಾಗಿ ದೇವರು ಅವನನ್ನು ಆಶೀರ್ವದಿಸಿದನು.
As it is in Ephesians 3:20.
ಎಫೆಸ 3:20ರಲ್ಲಿ ಬರೆದಿರುವಂತೆ,
Now to him who is able to do immeasurably more than all we ask or imagine, according to his power that is in work within us.
ದೇವರು ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದನ್ನು ಮಾಡುವನು.
He will do it for you.
ಆತನು ನಿಮಗೂ ಕೂಡ ಇದನ್ನು ಮಾಡುವನು.
Have you attended many interviews and has it all failed?
ಅನೇಕ ಸಂದರ್ಶನಗಳನ್ನು ನೀವು ಹಾಜರಾಗಿದ್ದೀರೋ? ಎಲ್ಲವೂ ವಿಫಲವಾಗಿದೋ?
Have you waited for a child for many years? Has it all failed?
ಒಂದು ಮಗುವನ್ನು ಪಡೆಯುವುದಕ್ಕಾಗಿ ಅನೇಕ ವರ್ಷಗಳಿಂದ ಕಾಯುತ್ತಿದ್ದೀರೋ? ಅದೂ ಕೂಡ ವಿಫಲವಾಗಿದೋ?
Have you waited many years for a life partner, but you are still not married?
ಬಾಳ ಸಂಗಾತಿಗಾಗಿ ಅನೇಕ ವರ್ಷಗಳಿಂದ ಕಾಯುತ್ತಿದ್ದೀರೋ? ಆದರೂ ಇನ್ನೂ ಮದುವೆಯಾಗಲಿಲ್ಲವೋ?
Are you still waiting for a happy family life?
ಇನ್ನೂ ಕೂಡ ಸಂತೋಷವಾದ ಕುಟುಂಬ ಜೀವಿತವನ್ನು ಬಯಸುತ್ತಿದ್ದೀರೋ?
Are you still waiting for success in your business?
ವ್ಯಾಪಾರದಲ್ಲಿ ಸಫಲತೆಗಾಗಿ ಕಾಯುತ್ತಿದ್ದೀರೋ?
Waiting for a promotion?
ಬಡ್ತಿಗಾಗಿ ಕಾಯುತ್ತಿದ್ದೀರೋ?
God will give you immeasurably more than what you ask Him,
ನೀವು ಬೇಡುವುದಕ್ಕಿಂತಲೂ ಹೆಚ್ಚಾಗಿ ದೇವರು ನಿಮಗೆ ಕೊಡುವಾತನಾಗಿದ್ದಾನೆ.
showing His compassion upon you
ನಿಮ್ಮ ಮೇಲೆ ಕರುಣೆಯನ್ನು ತೋರಿಸಿ
and proving that He only cares for you.
ಆತನೊಬ್ಬನೇ ನಿಮಗೋಸ್ಕರ ಚಿಂತಿಸುವಾತನಾಗಿದ್ದಾನೆ ಎಂದು ಆತನು ಸಾಬೀತುಪಡಿಸುವನು.
Not through any help in this world,
ಈ ಲೋಕದ ಯಾವುದೇ ಸಹಾಯದಿಂದ ಅಲ್ಲ,
not through any help from the people,
ಜನರ ಯಾವುದೇ ಸಹಾಯದಿಂದ ಅಲ್ಲ,
but God Himself who cares for you.
ದೇವರು ತಾನೇ ನಿಮ್ಮ ಬಗ್ಗೆ ಚಿಂತಿಸುವನು.
He will prove it to you.
ಇದನ್ನು ನಿಮಗೆ ಆತನು ಸಾಬೀತುಪಡಿಸುವನು.
Whatever is broken, He will bring it back to life.
ಏನೆಲ್ಲ ಮುರಿಯಲ್ಪಟ್ಟಿದೆಯೋ ಅದನ್ನು ಮರಳಿ ಜೀವಕ್ಕೆ ತರುವನು.
Yes, my dear friends, let's believe it and let us thank God for this promise.
ಇದನ್ನು ನಂಬುತ್ತಾ ಈ ವಾಗ್ದಾನಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವ.
Today, all your brokenness, all your shame, all your sorrow, He will turn into joy.
ಇಂದು ನಿಮ್ಮ ಮುರಿಯಲ್ಪಡುವಿಕೆಯನ್ನು, ನಿಮ್ಮ ಅವಮಾನವನ್ನು, ನಿಮ್ಮ ದುಃಖವನ್ನು ಆತನು ಆನಂದವಾಗಿ ಮಾರ್ಪಾಡು ಮಾಡುವನು.
Let's pray together.
ನಾವು ಒಟ್ಟಾಗಿ ಪ್ರಾರ್ಥಿಸುವ.
Lord Jesus,
ಕರ್ತನಾದ ಯೇಸುವೇ,
thank you that you are passionate on your people, Lord.
ನಿನ್ನ ಜನರ ಮೇಲೆ ನಿನಗೆ ಇರುವ ಕರುಣೆಗಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ ದೇವರೇ.
Thank you for showing them that you care for them, Lord.
ನೀನು ಅವರಿಗೋಸ್ಕರ ಚಿಂತಿಸುತ್ತೀ ಎಂಬುದಾಗಿ ತೋರಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ.
Today, Lord, I pray that you will mend their broken heart.
ಅವರ ಮುರಿದ ಹೃದಯವನ್ನು ನೀನು ಕಟ್ಟು ಎಂಬುದಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ.
All their brokenness, Lord, I pray that you will mend their hearts, Lord.
ಮುರಿದ ಹೃದಯವನ್ನು ಸರಿಪಡಿಸು ಎಂಬುದಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆಯೇ.
All the sorrow, the grief, the loss that they are carrying.
ಅವರು ಹೊರುತ್ತಿರುವ ಎಲ್ಲ ದುಃಖ, ಬೇನೆ, ನಷ್ಟದಿಂದ,
All the shame, the failure that they are carrying.
ಎಲ್ಲ ಅವಮಾನಗಳು ಮತ್ತು ವಿಫಲತೆಗಳಿಂದ
I pray that you will build back their life, Lord.
ಅವರ ಜೀವಿತವನ್ನು ಪುನಃ ಕಟ್ಟು ಎಂಬುದಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ದೇವರೇ.
Build back their life, Lord,
ಅವರ ಜೀವಿತವನ್ನು ಕಟ್ಟು ದೇವರೇ,
stone by stone.
ಕಲ್ಲಿನ ಮೇಲೆ ಕಲ್ಲು.
Let them stand strong like a palace.
ಅವರು ಅರಮನೆಯಂತೆ ಗಟ್ಟಿಯಾಗಿ ನಿಲ್ಲಲಿ.
Let everyone see them and say, this is God's doing.
ಅವರನ್ನು ನೋಡಿದವರೆಲ್ಲರೂ ಹೇಳಲಿ, ಇದು ದೇವರ ಕಾರ್ಯ,
This is God's doing.
ದೇವರೇ ಇದನ್ನು ಮಾಡುತ್ತಿದ್ದಾನೆ,
Not of this world, but your life is beautiful because of God.
ಇದು ಲೋಕದ್ದಲ್ಲ. ನಿಮ್ಮ ಜೀವಿತವು ಸುಂದರವಾಗಿರುವುದು ಅದು ದೇವರಿಂದ ಎಂದು.
Give an answer to all of the unanswered prayers, Lord.
ಉತ್ತರ ದೊರಕದ ಪ್ರತಿ ಪ್ರಾರ್ಥನೆಗಳಿಗೆ ಉತ್ತರಿಸು ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇನೆ ದೇವರೇ.
Give them back 2 times for all of their waiting, Lord.
ಅವರು ಎಷ್ಟು ಕಾದಿದ್ದಾರೋ ಅದಕ್ಕೆ ಎರಡರಷ್ಟು ಅವರಿಗೆ ದಯಪಾಲಿಸು.
Show that you care for your children, Lord.
ನೀನು ನಿನ್ನ ಮಕ್ಕಳಿಗೋಸ್ಕರ ಚಿಂತಿಸುತ್ತೀ ಎಂಬುದನ್ನು ಸಾಬೀತುಪಡಿಸು ದೇವರೇ.
Prove that you care for your children, Lord.
ನೀನು ನಿನ್ನ ಮಕ್ಕಳಿಗೋಸ್ಕರ ಚಿಂತಿಸುತ್ತೀ ಎಂಬುದನ್ನು ಸಾಬೀತುಪಡಿಸು.
They should never put their head down, Lord.
ತಲೆಯನ್ನು ತಗ್ಗಿಸುವಂತೆ ಆಗಬಾರದು.
They should always walk up straight
ಅವರು ತಲೆ ಎತ್ತಿ ನೇರವಾಗಿ ನಡೆಯುವಂತೆ ಮಾಡು.
with their head held high,
ಅವರ ತಲೆಯು ಉನ್ನತಕ್ಕೆ ಏರಲಿ.
knowing that their Father cares for them.
ನನ್ನ ತಂದೆಯು ನನ್ನ ಬಗ್ಗೆ ಚಿಂತಿಸುತ್ತಾನೆ ಎಂಬುದಾಗಿ ತಿಳಿದವರಾಗಿ.
Thank you, Jesus, for blessing your children.
ಯೇಸುವೆ, ನಿನ್ನ ಮಕ್ಕಳನ್ನು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ.
Thank you that you are going to build them up into a palace,
ಅವರನ್ನು ಒಂದು ಅರಮನೆಯಾಗಿ ಕಟ್ಟುವುದಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ.
and that you're going to beautify their life.
ಅವರ ಜೀವಿತವನ್ನು ಸುಂದರಗೊಳಿಸುವುದಕ್ಕಾಗಿ ಸ್ತೋತ್ರ.
Thank you, Jesus.
ಸ್ತೋತ್ರ ಯೇಸುವೆ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.